ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದರವರ 163ನೇ ಜಯಂತಿಯ ಅಂಗವಾಗಿ ಅಸಂಘಟಿತ ಕಾರ್ಮಿಕರಿಗೆ ಇ ಶ್ರಮ್ ಕಾರ್ಡ್ ಮತ್ತು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡ್ಗಳ ಬೃಹತ್ ನೋಂದಣಿ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಸ್ವಾಮಿ ವಿವೇಕಾನಂದರವರ 163ನೇ ಜಯಂತಿ ಕಾರ್ಯಕ್ರಮಕ್ಕೆ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸಿಕಲ್ ರಾಮಚಂದ್ರಗೌಡರನ್ನ ಅಸಂಘಟಿತ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಸಮಾರಂಭಕ್ಕೆ ಆಹ್ವಾನಿಸಿದರು. ದಿನಾಂಕ 17/1/2026ರಂದು ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ಇ ಶ್ರಮ್ ಕಾರ್ಡ್, ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡ್ ಇನ್ನಿತರ ಯೋಜನೆಗಳ ನೋಂದಣಿ ಮತ್ತು ಆಯುಷ್ಮಾನ್ ಕಾರ್ಡ್, ಕಟ್ಟಡ ಕಾರ್ಮಿಕರ ಕಾರ್ಡ್ ವಿತರಣೆ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಸಿಕಲ್ ರಾಮಚಂದ್ರೇಗೌಡರು ಕ್ಷೇತ್ರದ ಜನತೆಗೆ ಮಾಧ್ಯಮದ ಮೂಲಕ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕ ಸಂಘದ ಪದಾಧಿಕಾರಿಗಳಾದ ನರೇಶ್ ಮತ್ತು ಅವರ ತಂಡದವರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
163ನೇ ಜಯಂತಿ ಅಂಗವಾಗಿ ಅಸಂಘಟಿತ ಕಾರ್ಮಿಕರಿಗೆ ಏನು ಇವತ್ತೇನು ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದನ್ನು, ಅದ್ರ ಜೊತೆಗೆ ಬೇರೆ ಏನು ಮಾಡ್ತಾರೆ, ಇದು ಆಭಾ ಕಾರ್ಡ್ ಅಂತ. ಇದರಲ್ಲಿ ಯಾರೆಲ್ಲ ಬೇಕಾಗಿರ್ತಕ್ಕಂಥ, ಯಾರೆಲ್ಲ ಆಸಕ್ತಿ ಇರತಕ್ಕಂಥ ಬಂದು ನೋಂದಾಯಿಸ್ಬೇಕಂತ ವಿನಂತಿ ಮಾಡ್ಕೊತೀವಿ. ಇದೇ ಈಗ 163ನೇ ಜಯಂತಿ ಅಂಗವಾಗಿ ಅಸಂಘಟಿತ ಕಾರ್ಮಿಕರಿಗೆ ಏನು ಈ ಶ್ರಮ ಅಂಬೇಡ್ಕರ ಹಸ್ತ ಕಾರ್ಡ್ನ ಏನು ಮಾಡ್ತಾ ಇದೆಯೇ, ಇವತ್ತು 17ನೇ ತಾರೀಕು ವಾಸವಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಬೆಳಗ್ಗೆ 10:30ರಿಂದ ಸಾಕಷ್ಟು ಈ ಏನು ಅಸಂಘಟಿತ ಕಾರ್ಮಿಕರಿದ್ದಾರೆ, ಈ ಅವರಿಗೆ ಟೈಲರ್ಗಳಿಗೆ, ಗೃಹ ಕಾರ್ಮಿಕರು, ಅಗಸರು, ಅದಾದಮೇಲೆ ಅಕ್ಕಸಾಲಿಗರು, ಕುಂಬಾರರು, ಕ್ಷೌರಿಕರು, ಈ ಥರ ಸಾಕಷ್ಟು ಯಾರು ಹೋಟೆಲಲ್ಲಿ ಬೀದಿ ಬೀದಿ ಬದಿ ವ್ಯಾಪಾರಿಗಳು ಮಾಡ್ತಕ್ಕಂಥವ್ರು, ಹೋಟೆಲಲ್ಲಿ ಕಾರ್ಯ ಮಾಡ್ತಕ್ಕಂಥವ್ರು, ಫೋಟೋಗ್ರಾಫರ್ಸು, ಬೀಡಿ ಕಾರ್ಮಿಕರು, ಈ ಥರ ಕಾರ್ಮಿಕರು ಯಾರು ಇದ್ದಾರೆ, ಅಸಂಘಟಿತ ಕಾರ್ಮಿಕರಿದ್ದಾರೆ, ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಏನು ಕೊಡ್ತಾ ಇರ್ತಕ್ಕಂಥ ಏನು ಈ ಒಂದು ಕಾರ್ಡ್ನ ಎಲ್ಲರೂ ಬಂದು ಸದುಪಯೋಗ ಪಡ್ಕೋಬೇಕು. ಈ ಒಂದು 17ನೇ ತಾರೀಕು ಬೆಳಿಗ್ಗೆ 10:30ರಿಂದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಇದು ನೋಂದಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ತಾವು
ನಾವು ಭಾಗವಹಿಸ್ತಾ ಇದ್ದೀವಿ. ಈ ಸಂಗತಿಯನ್ನು ಈ ಒಂದು ಮಾಧ್ಯಮದಿಂದ ಎಲ್ರಿಗೂ ತಿಳಿಸ್ಬೇಕಂತ ವಿನಂತಿ ಮಾಡ್ತೀವಿ.